ಹಲೋ ಸ್ನೇಹಿತರೆ, ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. mutualfund ನಿಮ್ಮ ಹತ್ರ ಇದೆ, ನೀವು ಆಲ್ರೆಡಿ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡಿದ್ದೀರಾ, ಒಂದು 5 ವರ್ಷ 10 ವರ್ಷ ಆಗಿದೆ. ಅದನ್ನು ನೀವು ಈಗ ಎಮರ್ಜೆನ್ಸಿಯಾಗಿ ನಿಮಗೆ ಹಣ ಬೇಕಿದೆ, ಅದನ್ನು ಲಿಕ್ವಿಡೇಟ್ ಮಾಡ್ತೀನಿ ಅಂತ ಇದ್ದೀರಾ ಅಂತಂದರೆ ಒಂದಕ್ಕೆ ಎರಡು ಸಲ ಮತ್ತೆ ಯೋಚನೆ ಮಾಡಿ ನೋಡಿ. ಯಾಕಂದರೆ ಈಗ ಮ್ಯೂಚುವಲ್ ಫಂಡಲ್ಲಿ ಸಹ ಸಾಲವನ್ನು ಕೊಡುವಂತಹ ಹಲವಾರು ಆ್ಯಪ್ಸ್ಗಳು ಬಂದಿದೆ ಅನ್ನುವಂಥ ವಿಚಾರ. ಅಂದರೆ ನಿಮ್ಮಲ್ಲಿ mutualfund ಆಲ್ರೆಡಿ ಇದೆ, ಅದು ಒಳ್ಳೆ ರಿಟರ್ನ್ಸ್ ಕೊಟ್ಟಿದೆ ಅಂತಂದರೆ ಅದನ್ನು ನೀವು ಪ್ಲೆಡ್ಜ್ ಮಾಡಿ ಅದರ ಮೂಲಕ ನೀವೇನು ಮಾಡ್ಬೋದು, ಹಣವನ್ನು ತಗೊಂಡು ನಿಮಗೆ ಬೇಕಾದಂತಹ ಹಣಕಾಸಿನ ಯಂತ್ರಗಳಲ್ಲಿ ಖರೀದಿಯೋ ಅಥವಾ ನಿಮಗೆ ಬೇಕಾದಂತಹ ಅವಶ್ಯಕತೆಗಳಿಗೆ ಸಂಬಂಧಪಟ್ಟಂತೆ ಬಂಗಾರದ ಖರೀದಿ, ಮನೆ ಕಟ್ಟೋದಕ್ಕೆ ಯೂಸ್ ಮಾಡೋದಾಗಿರಲಿ, ಇದನ್ನೆಲ್ಲ ನೀವು ಇದರ ಮ್ಯೂಚುವಲ್ ಫಂಡಿನ ಮೂಲಕ ಸಹ ನೀವು ತಗೊಬೋದು ಸಾಲದ ರೂಪದಲ್ಲಿ ಅನ್ನುವಂಥ ವಿಚಾರ. ಈ ರೀತಿಯಾಗಿ ಸಹ ಆಪ್ಷನ್ಸ್ಗಳು ಈಗ ಬರ್ತಾ ಇದೆ. ಅದಕ್ಕೆ ತಕ್ಕಂತೆ ನೀವು ಆ ಒಂದು ಕಂತಿನ ರೂಪದಲ್ಲಿ ತಿಂಗಳು ತಿಂಗಳಿಗೆ ಇಂತಿಷ್ಟು ಅಂತೇಳಿ ನೀವು ಆ ಫಂಡ್ ಹೌಸಿನ ಯಾವ ಆ್ಯಪಿನ ಮೂಲಕ ನೀವು mutualfund ಲೋನನ್ನು ತೊಗೊಂಡಿದ್ದೀರೋ ಅದಕ್ಕೆ ನೀವು ಭರಿಸಬೇಕಾಗತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನಾನು ಒಂದು ಸಂಕ್ಷಿಪ್ತವಾಗಿ ಮತ್ತು ಸುದೀರ್ಘವಾದಂತಹ ಒಂದು ವಿಡಿಯೋ ಮಾಡಿದ್ದೀನಿ. ಅದನ್ನು ನಾನು ಫಸ್ಟ್ ಕಮೆಂಟಲ್ಲಿ ನೀವು ತಿಳಿಸ್ತೀನಿ. ನಮ್ಮ ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ, NimmastillaBro ಅಂತೇಳಿ. ಆ ಒಂದು ಯೂಟ್ಯೂಬ್ ಚಾನಲ್ ನೀವು ನೋಡಿ. ಆ ಒಂದು ಯೂಟ್ಯೂಬ್ ಚಾನಲಿನಲ್ಲಿ ಇರುವಂತಹ ಒಂದು ಕಂಟೆಂಟ್, ಈ ಒಂದು mutualfund ಲೋನನ್ನು ಹೇಗೆ ತೊಗೊಬೇಕು ಅನ್ನೋದನ್ನು ಒಂದು ಆ್ಯಪಿನ ಉದಾಹರಣೆ ಕೊಡ್ತಾ, ಸ್ಮಾಲ್ ಕೇಸ್ ಅಂತ ಒಂದು ಆ್ಯಪ್ ಇದೆ, ಅದರ ಮೂಲಕ ಹೇಗೆ ತೊಗೊಬೋದು ಅನ್ನೋದನ್ನು ಸಹ ನಾನು ತೋರಿಸಿದ್ದೀನಿ. ಅದರ ಲಿಂಕನ್ನು ನಾನು ಕಾಮೆಂಟ್ ಸೆಕ್ಷನಲ್ಲಿ ಹಾಕಿರ್ತೀನಿ, ತಪ್ಪದೆ ಅದನ್ನು ಒಂದ್ಸಲ ಹೋಗಿ ನೋಡಿ. ಅದರ ಮೂಲಕ ಹೇಗೆ ನೀವು ಮ್ಯೂಚುವಲ್ ಫಂಡನ್ನು, ನಿಮ್ಮಲ್ಲಿರುವಂಥ ಮ್ಯೂಚುವಲ್ ಫಂಡನ್ನು ಪ್ಲೆಡ್ಜ್ ಮಾಡಿ, ಓಡಿ ಥರ ಇರುತ್ತೆ ಇದು ಕಾನ್ಸೆಪ್ಟ್. ಅಂದರೆ ಈಗ ನಿಮ್ಮ ಮ್ಯೂಚುವಲ್ ಫಂಡನ್ನು ಪ್ಲೆಡ್ಜ್ ಮಾಡಿದಾಗ ಒಂದಿಷ್ಟು ಅಮೌಂಟನ್ನು ನಿಮಗೆ ಕೊಡ್ತಾರೆ. ನೀವು ಆ ಒಂದು ಅಮೌಂಟನ್ನು ವಿತ್ಡ್ರಾ ಮಾಡಬೇಕಾದ್ರೆ ಎಷ್ಟು ಅಮೌಂಟನ್ನು ನೀವು ವಿತ್ಡ್ರಾ ಮಾಡ್ತೀರೋ ಆ ವಿತ್ಡ್ರಾ ಮಾಡುವಂಥ ಅಮೌಂಟಿಗೆ ಮಾತ್ರ ಬಡ್ಡಿ ಕಟ್ಟಿದ್ರೆ ಸಾಕು ಅನ್ನುವಂಥ ಒಂದು ವಿಷಯ. ಅದರಿಂದ ಬಡ್ಡಿ ದರ ಸಹ ಇದರಲ್ಲಿ ಕಮ್ಮಿ ಇರುತ್ತೆ ಅನ್ನುವಂಥ ಒಂದು ವಿಷಯ. ಸೊ ಇದು ಯಾವಾಗ ನಿಮಗೆ ಯೂಸ್ ಆಗುತ್ತೆ ಅನ್ನೋದನ್ನು ನೀವು ಯೋಚನೆ ಮಾಡಿಕೊಂಡು ಅದಕ್ಕೆ ತಕ್ಕಂತೆ ನೀವು ಪ್ಲೆಡ್ಜ್ ಮಾಡಿ ಸಾಲವನ್ನು ಪಡ್ಕೊಬಹುದಾಗಿದೆ. ಮತ್ತು ನಾನು ಹೇಳುವಂಥ ವಿಚಾರ ಏನು ಅಂದರೆ, ನಾನು ಯಾವುದೇ ರೀತಿಯಾಗಿ ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಅಲ್ಲ. ನಿಮಗೆ ಒಂದು ವೇಳೆ ಹಣಕಾಸಿಗೆ ಸಂಬಂಧಪಟ್ಟಂತೆ, ಫೈನಾನ್ಸಿಗೆ ಸಂಬಂಧಪಟ್ಟಂಥ ಮಾಹಿತಿಗಳನ್ನು ಇನ್ನೂ ಸಂಪೂರ್ಣವಾಗಿ ಸುದೀರ್ಘವಾಗಿ ತಿಳ್ಕೊಬೇಕು ಅನ್ನೋ ಆಸಕ್ತಿ ಇದ್ದರೆ ಒಬ್ಬರು ಸೆಬಿ ರಿಜಿಸ್ಟರ್ಡ್ ಫೈನಾನ್ಷಿಯಲ್ ಅಡ್ವೈಸರ್ ಹತ್ರ ಭೇಟಿ ಮಾಡಿ ಈ ಒಂದು ಫೈನಾನ್ಷಿಯಲ್ ಅಸೆಟ್ ಅಥವಾ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಕುರಿತಾದಂಥ ಮಾಹಿತಿನ ನೀವು ಪಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸರಿ, ಈಗ ಮ್ಯೂಚುವಲ್ ಫಂಡನ್ನು ಪ್ಲೆಡ್ಜ್ ಮಾಡಿ ಏನೇನೆಲ್ಲ ಮಾಡ್ಬೋದು ಅನ್ನೋದನ್ನು ಒಂದು ಎಕ್ಸಾಂಪಲ್ ತಾಗಿ ನಾನು ಕೊಡ್ತೀನಿ. ಮತ್ತೆ ಹೇಳ್ತಾ ಇರೋದು ಏನು ಅಂದರೆ, ಇದೊಂದು ರೀತಿ ಎಜುಕೇಷನ್ ಪರ್ಪಸಿಗೆ ಅಂತ ಹೇಳುವಂಥ ಒಂದು ವಿಷಯ. ಸೊ ಆಲ್ರೆಡಿ ನೀವು FDಯಲ್ಲಿ ಹಾಕಿದ್ದೀರಾ, ಹಣ ನಿಮ್ಮ ಹತ್ರ ಇದೆ ಬ್ಯಾಕಪ್ ಆಗಿ, ಮತ್ತು ನಿಮ್ಮ ಹತ್ರ RDಗಳು ರನ್ ಆಗ್ತಾ ಇದೆ ಅನ್ನುವಂಥ ವಿಚಾರ ಇದ್ದಾಗ ನಿಮ್ಮ ಮ್ಯೂಚುವಲ್ ಫಂಡಲ್ಲೂ ಹಣ ಇದೆ. ಸೊ ಈಗ ಒಂದು ಆಪರ್ಚುನಿಟಿ ಸ್ಟ್ರೈಕ್ ಆಗುತ್ತೆ, ಸಡನ್ನಾಗಿ ಮಾರ್ಕೆಟ್ ಕುಸಿತಾ ಆಯಿತು, ಒಳ್ಳೊಳ್ಳೆ ಕಂಪನಿ ಶೇರ್ಗಳು ಸಿಗ್ತಾ ಇದೆ, ಆಪರ್ಚುನಿಟಿನ ಮಿಸ್ ಮಾಡೋದಕ್ಕೆ ನಿಮಗೆ ಇಷ್ಟ ಇಲ್ಲ, ಅಥವಾ ಚಿನ್ನದ ದರ ಯಥೇಚ್ಛವಾಗಿ ಕುಸಿತಿದೆ, ಚಿನ್ನವನ್ನು ಖರೀದಿ ಮಾಡೋದು ಒಂದು ಒಳ್ಳೆ ಅವಕಾಶ ಇದಾಗಿದೆ ಅಂತಂದಾಗ ನೀವು ಸ್ಮಾರ್ಟಾಗಿ ಏನು ಮಾಡ್ಬೋದು ಅಂತಂದರೆ, ಈ ರೀತಿ ಇರುವಂಥ ಹಣಕಾಸಿನ ಯಂತ್ರಗಳನ್ನು ನೀವು ಪ್ಲೆಡ್ಜ್ ಮಾಡಿ ಸಾಲವನ್ನು ತಗೊಂಡು ಆ ಸಾಲದಲ್ಲಿ ಈ ರೀತಿಯಾದಂತಹ ಅಪ್ರಿಷಿಯೇಟಿಂಗ್ ಅಸೆಟ್ ಅಂತ ಕರೆಯಲ್ಪಡುವಂತಹ ಚಿನ್ನ ಆಗಿರಲಿ, ಶೇರ್ಗಳಾಗಿರಲಿ, ETFಸ್ಗಳಾಗಿರಲಿ, ಇದರ ಮೂಲಕ ನೀವು ಕ್ಯಾಲ್ಕುಲೇಟೆಡ್ ರಿಸ್ಕ್ ಆಗಿ ನೀವು ತಗೊಂಡು ನೀವು ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಶ್ರೀಮಂತರು ಮಾಡುವಂಥ ವಿಧಾನ ಇದೇನೆ. ಅವ್ರ ಹತ್ರ ಇರುವಂಥ ಹೋಲ್ಡಿಂಗ್ಸ್ಗಳು, ಸ್ಟಾಕ್ಸ್ಗಳು, ಸೆಕ್ಯೂರಿಟೀಸ್ಗಳು, ಬಾಂಡ್ಸ್ಗಳು, ಮ್ಯೂಚುವಲ್ ಫಂಡ್ಸ್ಗಳಿದ್ರೆ ಅದನ್ನೆಲ್ಲ ಪ್ಲೆಡ್ಜ್ ಮಾಡಿ ಸಾಲವನ್ನು ತೆಗೆದು ಅದರ ಮೂಲಕ ಇನ್ನೂ ಅಪ್ರಿಷಿಯೇಟಿಂಗ್ ಅಸೆಟ್ಸ್ಗಳೆಲ್ಲ ಹಾಕ್ತಾರೆ. ಬಿಸ್ನೆಸ್ಸಲ್ಲಿ ಅದನ್ನು ರೀಇನ್ವೆಸ್ಟ್ ಮಾಡಿ ಹೆಚ್ಚಿನ ಲಾಭವನ್ನು ಸಂಪಾದನೆ ಮಾಡ್ಬೋದು, ಅಥವಾ ಚಿನ್ನದ ಖರೀದಿಯಲ್ಲಿ ಆ ಮಾರ್ಕೆಟ್ ಕುಸಿತದಲ್ಲಿ ಚಿನ್ನದವನ್ನು ಖರೀದಿ ಮಾಡಿ ಅದನ್ನು ಅಪ್ರಿಷಿಯೇಬಲ್ ಅಸೆಟ್ ಆಗಿ ಕನ್ವರ್ಟ್ ಮಾಡ್ತಾರೆ. ಇದರ ಮೂಲಕ ಏನು ಅಂದರೆ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಬ್ಯಾಂಕ್ ಕೊಡುವಂಥ ಲಾಭಕ್ಕಿಂತ ಇವರು ಹೆಚ್ಚಿನ ಪ್ರಮಾಣದಲ್ಲಿ ಲಾಭವನ್ನು ಶ್ರೀಮಂತರು ಗಳಿಸ್ತಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಒಂದು ವೇಳೆ ಆ ಮ್ಯೂಚುವಲ್ ಫಂಡ್ನ ಪ್ಲೆಡ್ಜ್ ಮಾಡಿದಂತಹ ಏನಿದೆ ಈ EMIನ ಕಟ್ಟಲಿಕ್ಕೆ ಆಗಲಿಲ್ಲ ಅಂದರೂ ಸಹ ಶ್ರೀಮಂತರು ಏನು ಮಾಡ್ತಾರೆ, ನಾನು ಹೇಳ್ದಂಗೆ ಅವ್ರ ಹತ್ರ ಅಸೆಟ್ ಡೈವರ್ಸಿಫೈ ಮಾಡಿರ್ತಾರೆ, ಬೇರೆ ಬೇರೆ ಹಣಕಾಸಿನ ಯಂತ್ರ ಇರುತ್ತೆ ಅಂತ ಹೇಳ್ತಿದ್ನಲ್ಲ. ಸೊ ಅವ್ರ ಹತ್ರ RD ಇದೆ ಅಂದರೆ RDನ ಪ್ಲೆಡ್ಜ್ ಮಾಡಿ ಸಾಲ ತೆಗೆದು ಇದರ ಬಡ್ಡಿನ ತೀರಿಸ್ಕೊಬೋದು. FD ಇದೆ ಅಂದರೆ FDನ ಪ್ಲೆಡ್ಜ್ ಮಾಡಿ ಆ ಹಣದ ಒಂದು EMI ಕಂತನ್ನು ಕಟ್ಟಬಹುದು. ಸೊ ಈ ರೀತಿ ಅವರು ಮನಿನ ಮ್ಯಾನೇಜ್ ಮಾಡ್ತಾರೆ. ಸೊ ಈ ಮನಿನ ಮ್ಯಾನೇಜ್ ಮಾಡೋದ್ರ ಮೂಲಕ ಅವ್ರ ಹತ್ರ ಆಲ್ರೆಡಿ ಅಸೆಟ್ಸ್ಗಳಿದ್ದಾವೆ. ಆ ಅಸೆಟ್ಸ್ನ ಒಳ್ಳೆ ಪ್ರೊಡಕ್ಟಿವ್ ಆಗಿ ಅಸೆಟ್ಸ್ನ ಯೂಸ್ ಮಾಡಿಕೊಂಡು ಇನ್ನೂ ಹೆಚ್ಚು ಲಾಭವನ್ನು ಗಳಿಸ್ಕೊಂಡು ಅವರು ಶ್ರೀಮಂತರಾಗ್ತಾ ಹೋಗ್ತಾರೆ. ಇದೇ ಒಂದು ವಿಧಾನದ ಈ ಒಂದು ಟೆಕ್ನಿಕ್ಕಿನ ಮೂಲಕ ಶ್ರೀಮಂತ ಇನ್ನೂ ಶ್ರೀಮಂತ ಆಗ್ತಾ ಹೋಗ್ತಾನೆ, ಬಡವ ಇನ್ನೂ ಬಡವನಾಗ್ತಾ ಹೋಗ್ತಾನೆ. ಯಾಕೆಂದ್ರೆ ಅವರಲ್ಲಿ ಮೈಂಡ್ ಸೆಟ್ ಚೇಂಜಸ್ಗಳು ಇರುತ್ತೆ ಅನ್ನುವಂಥ ವಿಚಾರ. ಶ್ರೀಮಂತನಿಗಿರುವಂಥ ಮೈಂಡ್ ಸೆಟ್ಟು ಯಾವಾಗಲೂ ಏನು ಅಂದರೆ ಗ್ರೋತ್ ಓರಿಯೆಂಟೆಡ್ ಮೈಂಡ್ ಸೆಟ್ ಇರುತ್ತೆ. ಬೆಳಿಬೇಕು, ಇನ್ನೂ ಹೆಚ್ಚಾಗಿ ಪ್ರಸಿದ್ಧಿ ಆಗಬೇಕು, ಇನ್ನೂ ಬೆಳವಣಿಗೆ ಆಗಬೇಕು ಒಂದು ಕಂಪನಿ, ಇನ್ನೂ ಹೆಚ್ಚು ಉತ್ಪಾದಕತೆಯಲ್ಲಿ ಹೆಚ್ಚಿಸಬೇಕು, ಆವಾಗ ಲಾಭ ಇನ್ನೂ ಹೆಚ್ಚು ಗಳಿಸೋಕ್ಕಾಗತ್ತೆ. ಹೆಚ್ಚು ಲಾಭ ಗಳಿಸಿದಷ್ಟು ಆ ಒಂದು ಕಂಪನಿಗೆ ಹೆಸರು ಸಿಗುತ್ತೆ, ಆ ವ್ಯಕ್ತಿಗೊಂದು ಹೆಸರು ಸಿಗುತ್ತೆ, ಆ ಒಂದು ಮನ್ನಣೆ ಸಿಗುತ್ತೆ ಸಮಾಜದಲ್ಲಿ ಅಂತ. ಅದಕ್ಕೋಸ್ಕರನೇ ಅವರು ಪರಿಶ್ರಮವನ್ನು ಪಡ್ತಾನೆ ಇರ್ತಾರೆ ನಿರಂತರವಾಗಿ ಅನ್ನುವಂಥ ವಿಚಾರ. ಪ್ರೊಡಕ್ಟಿವಿಟಿನ ಹೇಗೆ ಹೆಚ್ಚಿಸಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ. ಅದೇ ರೀತಿ ಬಡವರ ಮೈಂಡ್ ಸೆಟ್ ಏನಂದ್ರೆ ಇವತ್ತಿನ ದಿನಕ್ಕೆ ನನಗೆ ಸಿಕ್ಕಿದ್ರೆ ಸಾಕು, ನಾಳೆ ಬಗ್ಗೆ ನಾಳೆ ಯೋಚನೆ ಮಾಡೋಣ, ಈ ಯೋಲೋ ಮೈಂಡ್ ಸೆಟ್ ಅಂತ ಹೇಳ್ತಾರೆ. ಈಗಿರುವಂತಹ ಕೆಲ ಮಿಲೇನಿಯಲ್ಸು ಸಹ ಇದನ್ನು ಅಡ್ಯಾಪ್ಟ್ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಇಂಟರ್ನೆಟಲ್ಲೆಲ್ಲ ಹೇಳ್ತಾರೆ. ಯೋಲೋ ಅಂದರೆ you only live once, ಇರೋದೇ ಒಂದು ಜೀವನ, ಎಂಜಾಯ್ ಮಾಡ್ಬಿಟ್ಟು ಹೋಗೋಣ, ನಾಳೆ ಬಗ್ಗೆ ನಾವು ಯಾಕೆ ಯೋಚನೆ ಮಾಡಬೇಕು ಅನ್ನೋಂಥ ಮನಸ್ಥಿತಿ. ಅದೇ ಶ್ರೀಮಂತರ ಮನಸ್ಥಿತಿ ಹಾಗಿರಲ್ಲ, ನಾಳೆಯ ಬಗ್ಗೆ ಫ್ಯೂಚರ್ ಬಗ್ಗೆ ಅವರು ವೆಲ್ ಪ್ರಯೋರ್ ಆಗಿ ಅವರು ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಆ ಪ್ಲ್ಯಾನ್ ಮಾಡ್ಕೊಂಡು ಅದಕ್ಕೆ ತಕ್ಕಂತೆ ಅವರು ಕ್ಯಾಲ್ಕುಲೇಟೆಡ್ ರಿಸ್ಕ್ಗಳನ್ನು ತೊಗೊಂಡು ಆ ರಿಸ್ಕಿನ ಮೂಲಕ ಹೆಚ್ಚಿನ ಲಾಭವನ್ನು ಸಂಪಾದನೆ ಮಾಡಿ ಆ ಬಂದಂಥ ಲಾಭವನ್ನು ಮುಂದಿನ ಅವರ ಒಂದು ಸಂತತಿಗೆ, ಅವರ ಒಂದು ಜನರೇಷನ್, ಮುಂದಿನ ಅಪ್ಕಮಿಂಗ್ ಜನರೇಷನ್ಗೆ ಅದನ್ನು ಅವರ ಒಂದು ಫೈನಾನ್ಷಿಯಲ್ ಸೇಫ್ಟಿಗೋಸ್ಕರ ಹಣವನ್ನೆಲ್ಲ ಸಂಪಾದಿಸಿದ ಹಣವನ್ನು ಸೆಕ್ಯೂರ್ ಮಾಡಿ ಇನ್ವೆಸ್ಟ್ಮೆಂಟ್ಗಳ ಮೂಲಕ ಅವರ ಹೆಸರಲ್ಲಿ ಮಾಡಿಟ್ಟಿರ್ತಾರೆ ಅನ್ನುವಂಥ ವಿಚಾರ. ಸೊ ಆ ರೀತಿಯಾದಂಥ ಒಂದು ಸೌಲಭ್ಯಗಳು ಸರ್ಕಾರಗಳು ಸಹ ಇತ್ತೀಚಿನ ದಿನಗಳಲ್ಲಿ ನೀಡ್ತಾ ಇದೆ ಅನ್ನುವಂಥ ವಿಚಾರ. ಒಂದು ಉದಾಹರಣೆ ಹೇಳೋದಾದ್ರೆ NPS ವಾತ್ಸಲ್ಯ ಸ್ಕೀಮ್ ಅಂತ ಒಂದಿದೆ. ಸೊ ಈ NPS ವಾತ್ಸಲ್ಯ ಸ್ಕೀಮಲ್ಲಿ ಏನು ಅಂದರೆ, ನೀವು ಹುಟ್ಟಿರುವಂತಹ ಮಗುಗೆ ನೀವೇನು ಮಾಡ್ಬೋದು, NPS ಅಕೌಂಟನ್ನು ಓಪನ್ ಮಾಡ್ಬೋದು. ನ್ಯಾಷನಲ್ ಪೆನ್ಷನ್ ಸ್ಕೀಮ್ ಅಂತ ಹೇಳ್ತಾರೆ. ಸೊ ಈ ನ್ಯಾಷನಲ್ ಪೆನ್ಷನ್ ಸ್ಕೀಮಲ್ಲಿ ಟೈರ್ 1 ಟೈರ್ 2 ಅನ್ನುವಂಥ ಒಂದು ಎರಡು ಆಪ್ಷನ್ ಇದೆ. ಸೊ ಈ ಟೈರ್ 1 ಟೈರ್ 2 ಅಥವಾ ಕ್ಲಾಸ್ 1 ಕ್ಲಾಸ್ 2 ಅನ್ನುವಂಥ ಈ ಒಂದು ಆಪ್ಷನಲ್ಲಿ ಏನು ಫೆಸಿಲಿಟೀಸ್ ಅಂದರೆ, ಸೇಫಾಗಿ ಇನ್ವೆಸ್ಟ್ಮೆಂಟ್ ಮಾಡುವಂಥ ಒಂದು ಹಣಕಾಸಿನ ಯಂತ್ರವಾಗಿ NPS tyre 1 ಇದ್ದರೆ, ಇನ್ನು ಟೈರ್ 2 ಅಲ್ಲಿ ಇನ್ನೊಂದು ಸ್ವಲ್ಪ ರಿಸ್ಕ್ನ ತೊಗೊಂಡು ನೀವೇ ಸ್ವಲ್ಪ ಅಸೆಟ್ಸ್ಗಳನ್ನು ಬೈ ಮಾಡುವಂಥ ಆಪರ್ಚುನಿಟೀಸ್ಗಳು ಸಹ ಈ ಟೈರ್ 2 ಅಲ್ಲಿ ಕೊಟ್ಟಿರ್ತಾರೆ. ಈ ಎರಡರಲ್ಲೂ ಪ್ರತ್ಯೇಕವಾದಂಥ ಫಂಡ್ ಮ್ಯಾನೇಜ್ಮೆಂಟ್ ಇದೆ, ಪ್ರತ್ಯೇಕವಾದಂಥ ಫಂಡ್ ಮ್ಯಾನೇಜರ್ಸ್ಗಳಿರ್ತಾರೆ. ಅವರು ನಿಮ್ಮ ಹಣವನ್ನು ತಗೊಂಡು ಬೇರೆ ಬೇರೆ ಹಣಕಾಸಿನ ಯಂತ್ರದಲ್ಲಿ ಹಾಕ್ತಾರೆ. ಸೊ ಆ ಟೈರ್ 1 ಅಲ್ಲಿ ಮತ್ತೆ class A to class D ಅಂತ ಇದೆ, ಟೈರ್ 2 ಅಲ್ಲಿ class A to class D ಅಂತಿದೆ. ಅದರಲ್ಲಿ ರಿಸ್ಕ್ ಇರುವಂಥ ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡೋದು ಕ್ಲಾಸ್ ಎ ಅಲ್ಲಿ ಈಗ ಶೇರ್ಗಳಲ್ಲಿ ಹಾಕುವಂಥದ್ದು ಹಣನ ಎಷ್ಟು ಪರ್ಸೆಂಟ್ ಅಷ್ಟು ಹಾಕ್ಬೋದು, ಮತ್ತು ಬಾಂಡಲ್ಲಿ ಹಾಕಬೇಕಂದ್ರೆ ಎಷ್ಟು ಪರ್ಸೆಂಟೇಜ್ ಅಷ್ಟು ಹಾಕ್ಬೋದು, ಮತ್ತು ಆಲ್ಟರ್ನೇಟಿವ್ ಇನ್ವೆಸ್ಟ್ಮೆಂಟ್ ಅಂತ ಕರೆಯಲ್ಪಡುವಂತಹ ಒಂದು ಕ್ಲಾಸ್ ಇದೆ, ಅದರಲ್ಲಿ ಎಷ್ಟು ಪರ್ಸೆಂಟ್ ಹಾಕ್ಬೋದು, ಗೌರ್ಮೆಂಟ್ ಬಾಂಡ್ಗಳಲ್ಲಿ ಎಷ್ಟು ಪರ್ಸೆಂಟ್ ಹಾಕ್ಬೋದು ಅಂತ ಹೇಳಿ ನೀವು ಹಣವನ್ನು ವಿನಿಮಯ ಮಾಡ್ಬೋದು. ಸೊ ಈ ಮೂರು ಕ್ಲಾಸಸ್ಸಲ್ಲಿ ನೀವು ಹಾಕ್ಬೋದು ಅನ್ನುವಂಥ ಒಂದು ವಿಧಾನ NPS ಅಲ್ಲಿದೆ. ಅದನ್ನು ಈ ವಾತ್ಸಲ್ಯ ಯೋಜನೆಯಲ್ಲಿ ಬೆಳೆಯುವಂಥ ಅಂದರೆ ಹುಟ್ಟಿದಂಥ ಮಗುವಿನ ಹೆಸರಲ್ಲಿ ಅಕೌಂಟನ್ನು ಓಪನ್ ಮಾಡಿ ಆ ಮಗುವಿಗೆ 60 ವರ್ಷ ಆಗಬೇಕಾದ್ರೆ ಪೆನ್ಷನ್ನ ರೂಪದಲ್ಲಿ ಹಣ ಬರ್ತಾ ಹೋಗುತ್ತೆ ಅನ್ನೋದು ಗೌರ್ಮೆಂಟಿನ ಒಂದು ಪ್ಲ್ಯಾನ್ ಆಗಿದೆ, ಯೋಜನೆ ಆಗಿದೆ. ಇದರ ಮೂಲಕ ಕನ್ಸಿಸ್ಟೆಂಟ್ ಆಗಿ ಜನರು ಅಂದರೆ ಪೇರೆಂಟ್ಸ್ಗಳೇನು ಮಾಡ್ಬೋದು, ಅವರ ಮಕ್ಕಳ ಒಂದು ಫೈನಾನ್ಷಿಯಲ್ ಸೇಫ್ಟಿಗೋಸ್ಕರ, ಅವರ ಒಂದು ಸೆಕ್ಯೂರಿಟಿಗೋಸ್ಕರ ಒಂದು ರೀತಿಯಾಗಿ ಇನ್ವೆಸ್ಟ್ಮೆಂಟನ್ನು ಅಡ್ವಾನ್ಸ್ ಆಗಿ ಸಹ ಮಾಡ್ತಾರೆ ಅನ್ನೋಂಥ ವಿಚಾರ. ಯಾರ್ಯಾರಿಗೆ ಇದು ಅನುಕೂಲ ಆಗುತ್ತೆ ಅಂದರೆ ಪ್ರಾಯಶಃ ಮಿಡಲ್ ಕ್ಲಾಸಲ್ಲಿರೋರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಸರ್ಕಾರ ಯೋಚನೆ ಮಾಡ್ತಾ ಇರ್ಬೋದು ಅನಿಸುತ್ತೆ. ಸೊ ಈ ರೀತಿ ಶ್ರೀಮಂತರು ಏನು ಮಾಡ್ತಾರೆ ಅಂದರೆ ದೀರ್ಘಾವಧಿಯಾದಂಥ ಹಣಕಾಸಿನ ಯಂತ್ರಗಳಲ್ಲಿ ಮುಂದಿನ ಭವಿಷ್ಯನ ಸೇಫ್ಟಿ ಮಾಡೋದಕ್ಕೆ ಹೇಗೆ ಚಾನ್ಸಸ್ ಇರುತ್ತೆ, ಮತ್ತು ಅಲ್ಪಾವಧಿಯಲ್ಲಿ ಇರುವಂತಹ ಕೆಲ ಚೇಂಜಸ್ಗಳು ಏನೇನಿದೆ ಅದನ್ನು ಗಮನಿಸ್ತಾರೆ. ಆವಾಗವಾಗ ನ್ಯೂಸ್ ಪೇಪರ್ಸ್ಗಳನ್ನು ಓದ್ತಾರೆ, ತೆರಿಗೆಯಲ್ಲಾಗುವಂಥ ಬದಲಾವಣೆಗಳನ್ನು ಗಮನಿಸ್ತಾರೆ, ಬಡ್ಜೆಟ್ನಲ್ಲಿ ಆಗುವಂಥ ಬದಲಾವಣೆಗಳನ್ನೆಲ್ಲ ಗಮನಿಸ್ಬಿಟ್ಟು ಅದಕ್ಕೆ ತಕ್ಕಂತೆ ನಿರ್ಣಯಗಳನ್ನು ತಗೊತಾರೆ. ಆ ನಿರ್ಣಯಗಳ ಮೂಲಕ ಹೂಡಿಕೆ ಮಾಡ್ತಾರೆ, ಅದರ ಮೂಲಕ ಲಾಭವನ್ನು ಗಳಿಸಿ ಇರುವಂಥ ಸಾಲವನ್ನು ಮತ್ತೆ ಕಟ್ಟೋದಕ್ಕೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಅವರು ಸದಾ ಕಾಲ ಸಾಲಗಾರರಾಗೇ ಇರ್ತಾರೆ ಹೊರತು ಆ ಸಾಲದಿಂದ ಅವರು ವಿಮುಕ್ತಿ ಪಡೆಯೋದಿಲ್ಲ ಶ್ರೀಮಂತರು. ಯಾಕೆಂದರೆ ಆ ಸಾಲ ಕೂಡ ಅವರಿಗೆ ತೆರಿಗೆಯಲ್ಲಿ ವಿನಾಯಿತಿನ ಕೊಡುತ್ತೆ ಅನ್ನೋದು ಅವರ ಒಂದು ನಂಬಿಕೆಯಾಗಿದೆ. ಅದೇ ಕೂಡ ಕಾನೂನಾತ್ಮಕವಾಗಿ ಇರುವಂಥ ಒಂದು ನಿದರ್ಶನವಾದಂಥ ಸತ್ಯವೂ ಸಹ. ಇದು ಆಡಿಟರ್ಸ್ ಹತ್ರ ನೀವು ಕೇಳಿದ್ರೆ ಇವು ಹಲವಾರು ಮಾಹಿತಿನ ಕೊಡ್ತಾರೆ. ಅದರ ಬಗ್ಗೆ ನಾನು ಗುಡ್ ಡೆಟ್ ಬ್ಯಾಡ್ ಡೆಟ್ ಅಂತ ಒಂದು ವಿಡಿಯೋ ಮಾಡಿದ್ದೆ, ಅದರಲ್ಲಿ ನೀವು ನೋಡಿ ತಿಳ್ಕೊತೀರಾ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಡಿಸಿದ್ರೆ ಲೈಕ್ ಮಾಡಿ. ಇದೇ ರೀತಿ ಇನ್ನೂ ಸ್ವಾರಸ್ಯಕರವಾದಂಥ ವಿಚಾರ ತಿಳ್ಕೊಬೇಕು ಅಂದರೆ ನಮ್ಮ KFETA Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಚಾರದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.